ನಮ್ಮ ಜೊತೆ ಈ ಗದ್ದೆಯಲ್ಲಿರುವಂತ ಒಂದು ವಿಶೇಷವಾದ ಈ ಕಾರ್ಯಕ್ರಮದ ಕೋಣ ಇದು. ಈ ವರ್ಷ ನಡೆದ ಕಂಬಳ ಕೂಟದಲ್ಲಿ 10 ಚಿನ್ನದ ಬಹುಮಾನವನ್ನು ಪಡೆದು ಭಟ್ಕಳದ ಹೆಸರನ್ನು, ಅಭಿಮಾನವನ್ನು ಗಳಿಸಿಕೊಂಡಿರುವಂತಹ ಜಿಂಕೆ ಇದು, ಎಚ್.ಎನ್. ನಿವಾಸ್. ನಿಮ್ಮ ಉತ್ತರ ಕನ್ನಡ ತಾಲೂಕಿಗೆ ಹೆಸರನ್ನ ತಂದಿರುವಂತಹ ಜಿಂಕೆ ಇದು, ಎಚ್.ಎನ್. ನಿವಾಸ್ ಜಿಂಕೆ. 10 ಚಿನ್ನದ ಬಹುಮಾನವನ್ನ ತನ್ನದಾಗಿಸಿಕೊಂಡಿರುವಂತ ಜಿಂಕೆ ಎಚ್.ಎನ್. ನಿವಾಸ್ ಜಿಂಕೆ ನಿಮ್ಮ ಕಣ್ಣೆದುರು ಈಗ. ಈ ಒಂದು ಕೆಸರಂಗ 2025ರ ಕ್ರೀಡಾಕೂಟದಲ್ಲಿ ತಮ್ಮ ಗಮನವನ್ನು ಸೆಳೀತಾ ಇದೆ. ದಕ್ಷಿಣ ಕನ್ನಡದಲ್ಲಿ 10 ಚಿನ್ನದ ಪದಕವನ್ನು ತನ್ನದಾಗಿಸಿಕೊಂಡಿರುವಂತ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಏಕೈಕ ಮಾತ್ರ ಜಿಂಕೆ ಎಚ್.ಎನ್. ನಿವಾಸ್.